ಅಂಗನವಾಡಿಗಳಿಗೆ ನೂತನವಾಗಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಾಗಿ ನೇಮಕವಾದವರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿಯಲ್ಲಿಂದು ಆದೇಶ ಪತ್ರ ನೀಡಿದರು. ಇದೇ ವೇಳೆ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ಸ್ಮಾರ್ಟ್ ಫೋನ್ ವಿತರಿಸಿದರು.
ಅಭಿನಂದನೆಯನ್ನ ಸಲ್ಲಿಸಿ ಬೆಳಗಾವಿ ಇದೊಂದು ಅವಿಸ್ಮರಣೀಯ.
ಬಳಿಕ ಅವರು, M A, B A, B Ed, B E ಪದವಿ ಪಡೆದವರೂ ಕೂಡ ಅಂಗನವಾಡಿ ಕಾರ್ಯಕರ್ತೆಯರಾಗಿ ನೇಮಕವಾಗಿರುವುದು ಮಕ್ಕಳ ಮನೋವಿಕಾಸ ಹೆಚ್ಚಿಸಲು ಮತ್ತಷ್ಟು ಪೂರಕವಾಗಲಿದೆ. ಮಕ್ಕಳನ್ನು ರಾಜ್ಯ ಮತ್ತು ಸಮಾಜದ ಭವ್ಯ ಭವಿಷ್ಯದ ಪ್ರಜೆಗಳನ್ನಾಗಿ ರೂಪಿಸುವ ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಎಂದು ಹೇಳಿದರು. ಅಂಗನವಾಡಿ ಕೇಂದ್ರಗಳಲ್ಲೂ ರಾಜ್ಯ ಸರ್ಕಾರ ಪೂರ್ವ ಪ್ರಾಥಮಿಕ ಶಾಲೆ ಯುಕೆಜಿ, ಎಲ್ಕೆಜಿ ಆರಂಭಿಸಲಾಗಿದೆ. ಇದರಿಂದ ಮಕ್ಕಳು ಮತ್ತಷ್ಟು ಕಲಿಯಲು ಸಹಕಾರಿಯಾಗಲಿದೆ. ಜೊತೆಗೆ ರಾಜ್ಯ ಸರ್ಕಾರ ಕ್ಷೀರಭಾಗ್ಯ, ಮೊಟ್ಟೆ ಸೇರಿದಂತೆ ಇನ್ನಿತರ ಪೌಷ್ಟಿಕ ಆಹಾರವನ್ನು ಅಂಗನವಾಡಿ ಮಕ್ಕಳಿಗೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಶ್ರೀಮಂತರ ಹಾಗೆ ನರ್ಸರಿಗೆ ಫೀಸ್ ಕಟ್ಟಲಿಕ್ಕೆ ಆಗೋದಿಲ್ಲ, ಬಡವ್ರ ಮಕ್ಕಳು ಅಷ್ಟೇ ಅಂಗನವಾಡಿಗೆ ಹೋಗುವ ಒಂದು ಕಾಲ ಇತ್ತು. ಆದ್ರೆ ಈಗ ಅಂಗನವಾಡಿಯ ಪರಿಕಲ್ಪನೆ ಬದಲಾಗಿದೆ. ನಾವು ಅಂಗನವಾಡಿಯನ್ನ ಸರ್ಕಾರಿ ಪೂರ್ವ ಪ್ರಾಥಮಿಕ ಶಾಲೆಗಳು ಅಂತ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಹೋದ್ವಾರ ಗವರ್ಮೆಂಟ್ ಮಾಂಟೆಸರಿ ಅಂತ ಬ್ಯಾಂಗ್ಳೂರ್ನಲ್ಲಿ ಎರಡ್ ನೂರ ಐವತ್ತು ನರ್ಸರಿಗಳನ್ನ ಎಲ್ ಕೆ ಜಿಯನ್ನ ಯು ಕೆ ಜಿಯನ್ನ ನಾವು ಪ್ರಾರಂಭ ಮಾಡಿದ್ವಿ.